ಬಾದಾಮಿ ತಾಲೂಕಿನ ಕೆರೂರು ಪಶು ಆಸ್ಪತ್ರೆ ಹಾಗೂ ಕೆ.ಎಸ್.ಆರ್.ಟಿ.ಸಿ.ಬಸ್ ನಿಲ್ದಾಣದ ಜಾಗದಲ್ಲಿಯೇ ಅನಧಿಕೃತ ಅಂಗಡಿಗಳ ದರ್ಬಾರ್. ಕೆರೂರು ಪಶು ಆಸ್ಪತ್ರೆಗೆ ಚಿಕಿತ್ಸೆಗೆ ಬರುವ ಜಾನುವಾರುಗಳು ಅನಧಿಕೃತ ಅಂಗಡಿಗಳಲ್ಲಿ ಬಾಯಿ ಹಾಕಿದ್ರೆ ಜಾನುವಾರುಗಳಿಗೆ ಧರ್ಮದೇಟ್ ಬೀಳ್ತಿವೆ. ಮೂಕ ಪ್ರಾಣಿಗಳನ್ನ ಚಿಕಿತ್ಸೆಗೆ ಕರೆದುಕೊಂಡು ಹೋಗುವ ಮಾರ್ಗ ಮಧ್ಯೆ, ಅಂದ್ರೆ ಅರ್ಧ ಬಸ್ ನಿಲ್ದಾಣದ ಕಾಂಪೌಂಡ್ ಜಾಗದಲ್ಲಿ ಅರ್ಧ ಪಶು ಆಸ್ಪತ್ರೆಗೆ ಪಶು ಚಿಕಿತ್ಸಾಲಯಕ್ಕೆ ಹೋಗುವ ರಸ್ತೆಯ ಅರ್ಧ ಜಾಗವನ್ನ, ಇನ್ನು ಕೆರೂರು ಕೆ.ಎಸ್.ಆರ್.ಟಿ.ಸಿ.ಬಸ್ ನಿಲ್ದಾಣದ ಕಾಂಪೌಂಡ್ನ ಅರ್ಧ ಜಾಗವನ್ನ ಬಳಸಿಕೊಂಡು ಅಧಿಕೃತ ಅನಧಿಕೃತ ಹಣ್ಣಿನ ಅಂಗಡಿ ಬಹುದಿನಗಳಿಂದ ಎರಡು ಇಲಾಖೆಯ ಮೇಲಾಧಿಕಾರಿಗಳ ಸಹಕಾರದಿಂದ ಎಗ್ಗಿಲ್ಲದೆ ವ್ಯಾಪಾರ ವಹಿವಾಟು ಮಾಡುತ್ತಲೇ ನಡೆದಿದೆ ಎನ್ನಲಾಗ್ತಿದೆ. ಕೆರೂರು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿಯೇ ಬಸ್ ನಿಲ್ದಾಣದ ಕಾಂಪೌಂಡ್ಗೇನೆ ಅಂಗಡಿಗಳ ದರ್ಬಾರು ಇದೆ. ಗ್ರಾಹಕರು ಅಂಗಡಿಗಳಲ್ಲಿ ತಿನ್ನಲು ಖರೀದಿ ಮಾಡಿ ಸ್ವಲ್ಪ ಯಾಮಾರಿದ್ರೂ ಬಸ್ ಗಾಲಿಗೆ ಸಿಲುಕಿ ಯಮ ಲೋಕ ಸೇರಿದ್ರೆ ಪಶು ಆಸ್ಪತ್ರೆ ಹಾಗೂ ಕೆ.ಎಸ್.ಆರ್.ಟಿ.ಸಿ ಮೇಲಾಧಿಕಾರಿಗಳು ಹೊಣೆಯಾಗ್ತಾರ? ತುಂಬಾ ವರ್ಷಗಳಿಂದ ಡಿವಿಷನ್ನಿಂದ ಹಿಡಿದು ಮೇಲಾಧಿಕಾರಿಗಳ ಸಹಕಾರದಿಂದ ಈ ಅನಧಿಕೃತ ಅಂಗಡಿಗಳ ಹಾಕಿದ್ದಾರೆ ಎನ್ನುವ ಯಕ್ಷ ಪ್ರಶ್ನೆ ಎದುರಾಗಿದೆ. ಬಸ್ ನಿಲ್ದಾಣದ ಎಷ್ಟು ಅಂತರದಲ್ಲಿ ಅಂಗಡಿಗಳು ಇರಬೇಕು ಎನ್ನುವ ನಿಯಮಗಳನ್ನು ಕೆ.ಎಸ್.ಆರ್.ಟಿ.ಸಿ ಮೇಲಾಧಿಕಾರಿಗಳಿಗೆ ಬಸ್ ನಿಲ್ದಾಣದ ಎಷ್ಟು ಅಂತರದಲ್ಲಿ ಅಂಗಡಿಗಳು ಇರಬೇಕು ಎನ್ನುವ ನಿಯಮಗಳನ್ನು ಕೆ.ಎಸ್.ಆರ್.ಟಿ.ಸಿ ಮೇಲಾಧಿಕಾರಿಗಳೇ ವಿವರಿಸಬೇಕಿದೆ. ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.